ನಮಸ್ಕಾರವನ್ನು ಮುಖ್ಯವಾಗಿ ಅಂತರ್ಯಾಮಿಯಾದ ಭಗವಂತನಿಗೇನೆ ಮಾಡೋದು ಅಂತ ಮೊದಲನೆಯ ದಿನವೇ ನಾವು ಚಿಂತನೆ ಮಾಡಿದ್ದೇವೆ. ಪ್ರತ್ಯುದ್ಗಮ ಪ್ರಶ್ರಯಣಾಭಿವಾದನಂ ವಿಧೀಯತೆ ಸಾಧು ಮಿಥಸ್ಸು ಮಧ್ಯಮೇ ಪ್ರಾಜ್ಞೈ ಪರಸ್ಮೈ ಪುರುಷಾಯ ಚೇತಸ ಗುಹಾಶಯಾಯೈವ ನ ದೇಹ ಮಾನಿನೇ. ಭಗವಂತನಿಗೆ ಪ್ರಧಾನವಾಗಿ ಸರ್ವಾಂತರ್ಯಾಮಿಯಾಗಿದ್ದಾನೆ ಎಂಬುದಾಗಿ ತಿಳಿದು ಯಾರಿಗೇ ನಮಸ್ಕಾರವನ್ನು ಮಾಡುವಾಗಲೂ ಅವರ ಅಂತರ್ಯಾಮಿಯಾದ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಬೇಕು. ಮಾಡುವಾಗ ನಮ್ಮ ಮನಸ್ಸು ಭಗವಂತನ ಪಾದಗಳಿಗೆ ಎರಗಬೇಕು. ಕೇವಲ ದೈಹಿಕವಾಗಿ ಕೈ ಜೋಡಿಸುವುದು, ತಲೆ ಬಾಗೋದು ಅಥವಾ ಸಾಷ್ಟಾಂಗ ಪ್ರಣಾಮ, ಶರೀರಪಾತ, ದಂಡವದ್ ದೇಹಪಾತ. ಒಂದು ದಂಡವನ್ನು ಕೆಳಗೆ ಬೀಳಿಸಿದರೆ ಹೇಗೆ ಸಂಪೂರ್ಣವಾಗಿ ದಂಡ ನೆಲಕ್ಕೆ ಉರುಳುತ್ತೋ ಹಾಗೆ ಸಮಗ್ರವಾದ ಶರೀರವೇ ನಿನ್ನ ಅಧೀನ, ತಾವು ನಿನ್ನದೋ ಜೀವನ ನಿನ್ನದೋ. ಒಂದು ಮನೆ ಒಬ್ಬರಿಗೆ ಒಪ್ಪಿಸುವಾಗ, ಒಂದು ಅಧಿಕಾರ ಒಪ್ಪಿಸುವಾಗ ಬೀಗದ ಕೈ ಹೀಗೆ ಮುಂದೆ ಎಸಿತಾರೆ. ಸಂಪೂರ್ಣ ಈ ಮನೆಯನ್ನು ನಿನಗೆ ಒಪ್ಪಿಸಿದ್ದೇವೆ, ಇವತ್ತಿನಿಂದ ಇದು ನಿನ್ನದಾಯಿತು, ನನ್ನ ಅಧಿಕಾರ ಇದರ ಮೇಲೇನಿಲ್ಲ ಅಂತ ಹೀಗೆ ಬೀಗದ ಕೈ ತೆಗೆದುಕೊಂಡು ಮುಂದೆ ಹಾಕ್ತಾರೆ, ಎಸೆಯೋದು. ಯಾಕಂದರೆ ಮನೆ ಎತ್ತಿ ಮುಂದೆ ಹಾಕ್ಲಿಕ್ಕೆ ಬರೋದಿಲ್ಲ. ಮುಂದೆ ಹಾಕಿದರೆ ಮನೇನೂ ಎತ್ತಿ ಮುಂದೆ ಒಡೆದು ಹಾಕಿದರೆ ಅಂಥ ಮನೆ ಯಾರು ತಗೊಳ್ಳೋದು ಇಲ್ಲ, ಅದು ಮನೆ ಅನ್ನೋದಿಲ್ಲ, ಅದಕ್ಕೆ ಡಬ್ಬಿರೀಸ್ ಅಂತಾರೆ. ಹೀಗಾಗಿ ಮನೆ ಇರುತ್ತೆ, ಮನೆಯ ಬೀಗವನ್ನು ಮುಂದೆ ಎಸೆಯೋದು. ಈ ಶರೀರ ಹಾಗಲ್ಲ, ಇದನ್ನು ಭಾರೀ ಅದ್ಭುತವಾಗಿ ದೇವರು ನಿರ್ಮಾಣ ಮಾಡಿಕೊಟ್ಟಿದ್ದಾನೆ. ನಿಜವಾಗಿ ಇದೇ ನಮ್ಮ ಮನೆ, ನನ್ನ ಶರೀರದ ಮನೆ, ನಾವಿರುವ ಮನೆ. ಆದರೆ ಈ ಶರೀರ ನನ್ನ ಆತ್ಮದ ಮನೆ. ಈ ಶರೀರವೇ ಒಂದು ಮನೆ. ಈ ಶರೀರವೇ ಒಂದು ಮನೆಯಾಗಿದ್ದರೂ ಈ ಮನೆಯ ಬೀಗವನ್ನು ದೇವರ ಮುಂದೆ ಎಸೆಯೋ ಕಾರಣ ಇಲ್ಲ. ಈ ಶರೀರವನ್ನೇ ದೇವರ ಮುಂದೆ ಎಸೆಯಬಹುದು, ಈ ಮನೆಯನ್ನೇ ದೇವರಿಗೆ ನಾವು ಒಪ್ಪಿಸ್ಬೋದು. ಆ ರೀತಿ ಪರಮಾತ್ಮ ನಮಗೆ ಈ ಶರೀರಕ್ಕೆ ಅನುಕೂಲತೆಯನ್ನು ಕೊಟ್ಟಿದ್ದಾನೆ.
ಈ ಮನೆಯನ್ನು ತಗೊಂಡು ನಾವು ಎಲ್ಲಿಯಾದರೂ ಓಡಾಡ್ಬೋದು. ಇದು ರಥ ಅಂತ, ಇದು ಶರೀರ, ಇದು ಮನೆಯಾಗಿದ್ದರೂ ಕೂಡ ಇದೊಂದು ರಥ ಇದ್ದ ಹಾಗೆ ಉಪನಿಷತ್ತು ಹೇಳ್ತದೆ. ಹೀಗಾಗಿ ಈ ಶರೀರವನ್ನು ರಥದಂತೆ ಎಲ್ಲಿಯಾದರೂ ನಾವು ತೆಗೆದುಕೊಂಡು ಓಡಾಡಬಹುದು. ಅಂತಹ ಅದ್ಭುತವಾದ ಶರೀರವನ್ನು ಸೃಷ್ಟಿ ಮಾಡಿಕೊಟ್ಟದ್ದು ದೇವರು. ಈ ಶರೀರ ಪೂರ್ಣವಾಗಿ ದೇವರ ಅಧೀನ. ಅದನ್ನು ಸ್ಮರಿಸುವುದಕ್ಕಾಗಿ ಈ ಶರೀರವನ್ನು ದೇವರ ಮುಂದೆ ಎಸೆದು ಬಿಡೋದು, ಅರ್ಥಾತ್ ಈ ಶರೀರವನ್ನು ದೇವರಿಗೆ ಮನಸ್ಸಿನಿಂದ ಅರ್ಪಣೆ ಮಾಡೋದು. ಆದರೆ ಶರೀರ ಮಾತ್ರ ದೇವರ ಮುಂದೆ ಮಲಗಿದರೆ ಅದು ಮಲಗಿದ ಹಾಗೆ. ನಿದ್ರೆ ಮಾಡುವಾಗಲೂ ಮನುಷ್ಯ ಭೂಮಿಯ ಮೇಲೆ ತನ್ನ ಶರೀರವನ್ನು ಮಲಗಿಸ್ತಾನೆ, ನಮಸ್ಕಾರ ಮಾಡುವಾಗಲೂ ಮಲಗಿಸ್ತಾನೆ. ವ್ಯತ್ಯಾಸ ಏನು? ನಮಸ್ಕಾರ ಮಾಡುವಾಗ ಮಾನಸ ಭಾವನೆ ಇದು ಬಹಳ ಮಹತ್ವದ್ದು. ಈ ಶರೀರ ನಿನ್ನ ಅಧೀನ, ನೀನು ಸೃಷ್ಟಿ ಮಾಡಿದ್ದು, ನೀನು ಇದರ ಅಂತರ್ಯಾಮಿ, ಇಲ್ಲಿ ನಾನು ಮಾಡುವ ಎಲ್ಲ ಕಾರ್ಯಗಳನ್ನು ನೀನು ಒಳಗೆ ನಿಂತು ಮಾಡಿಸ್ತೀಯಾ ಅನ್ನುವ ಅನುಸಂಧಾನವನ್ನು ನಾವು ಮಾಡಿ ನಮ್ಮ ಮನಸ್ಸನ್ನು ದೇವರಲ್ಲಿ ತೊಡಗಿಸಿದರೆ ಅದು ನಿಜವಾದ ನಮಸ್ಕಾರ. ಉರಸ ಶಿರಸ ದೃಷ್ಟ್ಯ ಮನಸ ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಜಾನುಭ್ಯಾಂ ಪ್ರಣಾಮಃ ಅಷ್ಟಾಂಗೈರಿತಃ ಅಂತ. ಹೀಗೆ ನಮ್ಮ ಎದೆ ನೆಲಕ್ಕೆ ಹತ್ತಬೇಕು, ತಲೆ ನೆಲಕ್ಕೆ ಹತ್ತಬೇಕು, ಕಣ್ಣಿನಿಂದ ಪರಮಾತ್ಮನ ಆ ರೂಪವನ್ನು ನೋಡಿ ಆಮೇಲೆ ತಲೆ ಬಾಗಬೇಕು, ಮನಸ್ಸಿನಿಂದ ದೇವರ ಚಿಂತನವನ್ನು ಮಾಡ್ತಾ ಇರಬೇಕು, ಮಾತಿನಿಂದ ವಾಗೀಂದ್ರಿಯದಿಂದ ಭಗವಂತನ ಸ್ತೋತ್ರಗಳನ್ನು ಹೇಳ್ತಾ ಇರಬೇಕು. ವಚಾಂಸಿ ವೈಕುಂಠ ಗುಣಾನುವರ್ಣನೆ ವಾಣಿ ಗುಣಾನುಕಥನೆ, ನಲಕೂಬರ ಮಣಿಗ್ರೀವರು ಮಾಡುವ ಪ್ರಾರ್ಥನೆ, ವಾಣಿ ಗುಣಾನುಕಥನೆ. ಏನದ ಅಹಂಕಾರ? ಶ್ರೀಮಂತರ ಮಕ್ಕಳು, ಕುಬೇರನ ಮಕ್ಕಳು, ಇನ್ನೇನು ಶ್ರೀಮಂತಿಕೆ ಬೇಕು? ಆ ಅಹಂಕಾರದಿಂದ ನಾರದರಂತಹ ಜ್ಞಾನಿಗಳಿಗೆ ತಿರಸ್ಕಾರ ಮಾಡಿ ಈ ರೀತಿ ಗಿಡಗಳಾಗಿ ಹುಟ್ಟುವಂತಹ ಒಂದು ದೌರ್ಭಾಗ್ಯ ಬಂತು. ಆದರೆ ದೊಡ್ಡ ಸೌಭಾಗ್ಯ, ನಿನ್ನ ಸ್ಪರ್ಶ ಆಯಿತು, ನಿನ್ನಿಂದ ಉದ್ಧಾರ ಆಯಿತು. ಇನ್ನೆಂದಿಗೂ ಈ ಅಹಂಕಾರ ನನ್ನ ಹತ್ರ ಸುಳಿಬಾರದು ಅಂದರೆ ಏನಾಗಬೇಕು? ಈ ಅಹಂಕಾರ, ಈ ಉನ್ಮಾದ, ಈ ಮಹಾತ್ಮರ ತಿರಸ್ಕಾರ, ಆತ್ಮ ಪುರಸ್ಕಾರ ಇದಾಗಬಾರದು ಅಂದರೆ ವಾಣಿ ಗುಣಾನುಕಥನೆ. ಯಾವಾಗಲೂ ನನ್ನ ವಾಗೀಂದ್ರಿಯ ವಾಣಿ ಇದು ನಿನ್ನ ಗುಣಗಳನ್ನು ವರ್ಣನೆ ಮಾಡ್ತಾ ಇರಬೇಕು. ದೇವರ ಗುಣಗಳನ್ನು ವರ್ಣನೆ ಮಾಡಿದಷ್ಟು ಮಾಡಿದಷ್ಟು ಇನ್ನೊಬ್ಬರಿಗೆ ಅಷ್ಟೇ ಕೇಳೋದಿಲ್ಲಲ್ಲ.
ಗುಣಾನುಕಥನ ಮಾಡುವಾಗ ಮತ್ತೊಬ್ಬರಿಗೆ ಕೇಳಿಸುವಂತೆ ಆ ಶಬ್ದ ನಮ್ಮ ಕಿವಿಗೂ ಬೀಳ್ತದಲ್ಲ. ಮನಸ್ಸಿನಲ್ಲಿ ಅರ್ಥಾನುಸಂಧಾನ ಬಂದೇ ಶಬ್ದ ಹೊರಗೆ ಬರ್ತದೆ, ಶಬ್ದ ಬಂದ ಮೇಲೂ ಶಬ್ದ ಕಿವಿ ಮೇಲೆ ಬೀಳ್ತದೆ. ನಮಗೂ ದೇವರೆಲ್ಲಿ ನಾನೆಲ್ಲಿ, ಅನಂತ ಗುಣಪೂರ್ಣನಾದಂತಹ ನಿರ್ದೋಷನಾದ ಜಗಜ್ಜನ್ಮಾದಿಕಾರಣನಾದ ಸರ್ವೋತ್ತಮನಾದ ಭಗವಂತನ ಎದುರಿನಲ್ಲಿ ನಾನು ಎಷ್ಟು ಅಲ್ಪತಮ ಅಂತ ಅಹಂಕಾರ ಹೋಗುವುದಕ್ಕೆ ಕಾರಣ ಆಗ್ತದೆ. ಮತ್ತೆ ಇಂತಹ ಅಹಂಕಾರದಿಂದ ಪಾಪಗಳನ್ನು ಮಾಡದೇ ಇರಲಿಕ್ಕೆ ಸಾಧ್ಯ ಅನ್ನುವ ದೃಷ್ಟಿಯಲ್ಲಿ ಯಾವಾಗಲೂ ನನ್ನ ಮಾತುಗಳು ನಿನ್ನ ಗುಣಗಳನ್ನು ವರ್ಣನೆ ಮಾಡಲಿ ಅಂತ ಆ ನಲಕೂಬರ ಮಣಿಗ್ರೀವರು ಪ್ರಾರ್ಥನೆ ಮಾಡಿದ್ದನ್ನು ಕೇಳ್ತೇವೆ. ಆ ದೃಷ್ಟಿಯಲ್ಲಿ ವಚಸ ಮಾತು ಆ ಭಗವಂತನನ್ನು ವರ್ಣನೆ ಮಾಡ್ತಾ ಇರಬೇಕು. ಪಾದಗಳು ನೆಲಕ್ಕೆ ಸ್ಪರ್ಶವಾಗಿರಬೇಕು, ಕೈಗಳು ಹಾಗೂ ನಮ್ಮ ಮೊಳಕಾಲು ಎಲ್ಲವೂ ಕೂಡ ನೆಲಕ್ಕೆ ಸ್ಪರ್ಶ ಆಗಬೇಕು. ಪ್ರಧಾನವಾದದ್ದು ಮನಸ್ಸೇ. ಮನಸ್ಸಿನಿಂದ ಆ ಭಗವಂತನ ಗುಣಗಳ ಚಿಂತನೆ ಮಾಡ್ತಾ ಇರಬೇಕು. ನಾನು ನಿನ್ನ ಅಧೀನ ಅನ್ನುವ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಆಗ ಅದು ನಮಸ್ಕಾರವಾಗ್ತದೆ. ಸಾಷ್ಟಾಂಗ ನಮಸ್ಕಾರ ಅಂತಾರೆ. ಅಷ್ಟಾಂಗಗಳಿಂದ ಸಹಿತವಾದ ನಮಸ್ಕಾರ ಇದೆ ಸಾಷ್ಟಾಂಗ ನಮಸ್ಕಾರ. ಈ ತರಹದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಈ ಸಾಷ್ಟಾಂಗ ನಮಸ್ಕಾರ ಮಾಡುವಂತಹ ಪ್ರಸಂಗದೊಳಗೂ ಕೂಡ ಮೊದಲು ತಲೆ ಬಾಗಬೇಕು, ಆಮೇಲೆ ದೇಹವನ್ನು ದಂಡದಂತೆ ಪಾತನ ಮಾಡಬೇಕು. ಎದುರಿಗೆ ದೇವರ ಉತ್ಸವ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ತಿರುಪತಿಯಲ್ಲಿದ್ದೀರಿ, ಗರುಡೋತ್ಸವ, ಗರುಡ ವಾಹನ, ವೆಂಕಟೇಶ ದೇವರು ಬರ್ತಾ ಇದ್ದಾರೆ. ಹೀಗೆ ಎದೆ ಶಟಿಸಿ ನಡೆಯೋದು, ಇದ್ದಕ್ಕಿದ್ದಾಗೆ ಧಪ್ಪಂತ ದೇವರ ಮುಂದೆ ಬೀಳೋದು ಅದಲ್ಲ ಕ್ರಮ. ದೇವರು ಕಂಡಾಗ ಮೊದಲು ತಲೆ ಬಾಗಬೇಕು, ತಲೆ ಮೊದಲು ಬಾಗಬೇಕು, ವಿನಯ ತೋರಿಸ್ಬೇಕು. ಆಮೇಲೆ ಕ್ರಮವಾಗಿ ಆ ಸಾಷ್ಟಾಂಗ ನಮಸ್ಕಾರ ಮಾಡುವುದಕ್ಕೆ ಒಂದು ಕ್ರಮ ಇದೆ. ಆ ಕ್ರಮದ ಪ್ರಕಾರ ಒಂದೊಂದೇ ಅಂಗಗಳನ್ನು ನೆಲಕ್ಕೆ ಊರ್ತಾ ಸಾಷ್ಟಾಂಗ ಪ್ರಣಾಮ ಮಾಡಬೇಕು. ಆಗ ನೆಲಕ್ಕೆ ತಲೆ ಹಚ್ಚೋದಿದೆಯಲ್ಲ, ಅದೊಂದು ಬೇರೆ. ಅದು ಸಾಷ್ಟಾಂಗ ಅನ್ನುವುದರೊಳಗೆ ಸೇರುವ ತಲೆ ನೆಲಕ್ಕೆ ಹಚ್ಚೋದೊಂದು ಬೇರೆ. ಇದಲ್ಲದೆ ದೇವರು ಕಂಡಾಗ, ಗುರುಗಳು ಕಂಡಾಗ, ದೊಡ್ಡವರು ಕಂಡಾಗ, ಜ್ಞಾನಿಗಳು ಕಂಡಾಗ ಮೊದಲು ತಲೆ ಬಾಗಬೇಕು, ಅದೊಂದು ಬೇರೆ. ಇದು ಬೇರೆ, ಅದು ಬೇರೆ. ಅದಕ್ಕಾಗಿಯೇ ನಮ್ಮ ಪದ್ಧತಿಯಲ್ಲಿ ಶಿರಸ ಸಾಷ್ಟಾಂಗ ನಮಸ್ಕಾರ ಅಂತ. ತಲೆ ಬಾಗುವುದೊಂದು ಬೇರೆ, ಸಾಷ್ಟಾಂಗ ನಮಸ್ಕಾರ ಬೇರೆ. ಅಷ್ಟಾಂಗದಲ್ಲಿ ಶಿರಸ್ಸು ಸೇರಿದೆಯಲ್ಲ, ಮತ್ತ್ಯಾಕೆ ಶಿರಸ ಅನ್ನೋದು? ಇದೇನೋ ಒಂದು ತಪ್ಪು ಪದ್ಧತಿ ಅಂತನ್ನುವ ಕಲ್ಪನೆ ಕೆಲವರಲ್ಲಿದೆ. ಹಾಗೇನಲ್ಲ, ಶಿರಸ ಸಾಷ್ಟಾಂಗ ನಮಸ್ಕಾರ, ತಲೆ ಬಾಗಿ ಆಮೇಲೆ ತಲೆ ನೆಲಕ್ಕೆ ಹಚ್ಚಿ ನಮಸ್ಕಾರವನ್ನು ಮಾಡಬೇಕು. ಈ ರೀತಿ ನಮಸ್ಕಾರವನ್ನು ಮಾಡುವಾಗ ಆ ಮನಸ್ಸಿನಲ್ಲಿ ಆ ಭಗವಂತನ ಗುಣಗಳ ಅನುಸಂಧಾನ ಇರಬೇಕು. ಮನಸ್ಸು ದೇವರ ಪಾದಕ್ಕೆ ಬೀಳಬೇಕು.
ಮೇಲಿನಿಂದ ಹೀಗೆ ಕೆಳಗೆ ಬಿದ್ದರೆ ಹೇಗಿರ್ತದೆ ಹೇಳಿ? ತಲೆಯ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ ಮನುಷ್ಯ ಹೀಗೆ ಡೈ ಹೊಡಿತಾನೆ, ಹೌದಲ್ಲ? ಅದೇ ಪಾಂಡಿತ್ಯ ಈಸಾಡುವಾಗ. ಹಾಗೆ ನಮ್ಮ ಮನಸ್ಸು ದೇವರ ಪಾದಕ್ಕೆ ಬೀಳಬೇಕು. ಮನಸ್ಸು ಹೀಗೆ ಬಿದ್ದರೆ ಏನಾಗ್ತದೆ? ಉಲ್ಟಾ ಬಿದ್ದರೆ ಅದೇ ನಮಸ್ಸು ನಮಸ್ಕಾರ, ಮನಸ್ ನಮಸ್. ಅದು ಹೀಗೆ ದೇವರ ಪಾದಕ್ಕೆ ಬೀಳಬೇಕು. ಆ ರೀತಿ ಆ ಭಗವಂತನ ಪಾದದೊಳಗೆ ಮುಳುಗಬೇಕದು. ಅದಕ್ಕೋಸ್ಕರವಾಗಿ ನಮಸ್ಕಾರದೊಳಗೆ ಮನಸ್ಸಿಗೆ ಬಹಳ ಪ್ರಾಧಾನ್ಯ. ಈ ದೃಷ್ಟಿಯಲ್ಲಿ ನಮಸ್ಕಾರವನ್ನು ಮಾಡಬೇಕಾದದ್ದು ಉಂಟು.